ಭಾಗ ಗ್ರಾಮದಲ್ಲಿ
ಏನಾಗೈತ್ರಿಪ್ಪ?
ನನ್ನಪ್ಪ ಭಾಗಿ ಬೀರೇಶ್ವರ ಒಂದು ಜಾತ್ರಾ ನಿಮಿತ್ತವಾಗಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸಿ ಅದಕ್ಕೆ ಮಹಾತ್ಮರಿರ್ತಕ್ಕಂಥ ಒಂದು ಮಾತನಾಡಿ ಹಿಂಗ ಹೇಳ್ತಾರ ಪಂಡೋಣ.
ಹೌದು ಹೌದು. ಸಲ್ಲಿಸಿ ಹೆಂಗ ಹೇಳ್ರಿಪ್ಪ?
ಮಸೂದಿ ತೋಡೋ, ಮಂದಿರ ತೋಡೋ, ಮಗರ್ ಕಿಸ್ಕಾದಿಲ್ಲ ಮತ್ತೆ ತೋಡೋ ಅಂತ ಹೇಳ್ಯಾರ ಅವ್ರ.
ಹೌದು ಹೌದು.
ಒಂದು ಗುಡಿ ಒಡಿ ತಮ್ಮ ಕಟ್ಲಿಕ್ಕೆ ಬರ್ತೈತಿ, ಒಂದು ಮಸೂತಿ ಒಡಿ ಕಟ್ಲಿಕ್ಕೆ ಬರ್ತೈತಿ.
ಬರ್ತೈತಿ.
ಒಮ್ಮೆ ಮನುಷ್ಯನ ಮನಸ್ಸು ಒಡಿತಪ್ಪ ಅಂತ ಎಂದೂ ಕಟ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿ ಮಹಾತ್ಮರು ಹೇಳ್ಯಾರ.
ಹೆಂಗ್ ಹೇಳ್ಯಾರಿಪ್ಪ?
ನನ್ನ ಆತ್ಮೀಯ ಬಂಧುಗಳೇ, ಈಗಾಗಲೇ ನಮ್ಮ ಅಳಗವಾಡಿ ಹನುಮಂತ ಸರ್ ಹೇಳಿದ್ರು, ಬಹಳ ಚಂದ ವಿಷಯಗಳು ನಡೆದವ.
ಹೌದು ಹೌದು. ಹಾ, ಏನ್ ಹೇಳ್ಯಾರಿಪ್ಪ? ಹೌದು ಹೌದು.
ಅದರೊಳಗೆ ಡಾಂಬಿಕ ಮಾತು ಕುಲ್ಲಾ ಮಾತುಗಳನ್ನ ಹೇಳಲಾರ್ದೇನೆ ಎಷ್ಟು ವಿಷಯ ನೋಡು ಅದೇ ಇಟ್ಟು ವಿಷಯಗಳನ್ನ ಮಾತಾಡಿ ಅದರೊಳಗೆ ಮಂದಿನ ಮನರಂಜನೆ ಮಾಡಿ ವಿಷಯಕ್ಕೆ ವಿರಾಮ ಇಡಬೇಕಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೇಳಲಾರ್ದನೆ ಹಾ ಹಾ ಮಾಡಿ ಹೌದು ಹೌದು.
ಬಹಳ ಸಂತೋಷ ನನಗದ.
ಸಂತೋಷ ದೇಶ. ಹಾ ಹಾ.
ನಮ್ಮ ಜೊತೆಯಲ್ಲಿ ಮಾತಾಡ್ತಕ್ಕಂಥ ಶ್ರೇಷ್ಠ ಕಲಾವಿದರು ಶ್ರೇಷ್ಠ ಕಲಾವಿದರು ಒಂದು ಮಾತನ್ನ ಹೇಳಿದ್ರು.
ಏನ್ ಮಾತಾಡಿದ್ರಿಪ್ಪ ಅವರು? ಏನ್ರಿಪ್ಪ?
ಉತ್ನಾಳ ಪರಸು ಮಾಸ್ತರ್ ಇವತ್ತು ನನ್ನ ಜೋಡಿ ಬಂದಾನ, ಅವನ ದೋತ್ರ ಕಚ್ಚರ ಹರಿಬೇಕ ಇಲ್ಲ ನನ್ನ ಪ್ಯಾಂಟರೆ ಹರಿಬೇಕಂತ ಹೇಳ್ಯಾನ.
ಬಂದಾನ ಹರಿಬೇಕ ಹೇಳಲ್ರಿಪ್ಪ.
ನನಗ ಬಹಳ ಸಂತೋಷ ಅದ. ಇಂಥವ್ರು ದೀಪ ಹಚ್ಚಿ ಹುಡುಕಾಡತ್ತಿದಾನ ಇಂಥವ್ರಿಗೆ.
ಹೌದು ಹೌದು. ಇಂಥವ್ರ ದಿನ ಅದನ್ನೇ ಮಾಡಕತ್ತೇವಿ.
ಯಾಕಂತ ಕೇಳಿದ್ರ ಬಹಳ ಚಂದ ವಿಷಯದ ಪುಣ್ಯಾತ್ಮರೇ.
ಹಾ ಕೇಳ್ರಿಪ್ಪ.
ಅಮೋಕ್ಷದ ಮುತ್ಯಾನ ಸಂಪ್ರದಾಯದಾಗ ಎಲ್ಲಿ ನಿನಗ ಅಡತಡಿ ಕೇಳ್ತದ ನೋಡ, ಹೋಗಿ ನೋಡಿದ್ರು ಅಲ್ಲಿಗೆ ಸಿದ್ಧಾಂತ ಇರ್ಬೇಕ.
ಹೌದು, ಸಿಗಬೇಕು.
ಅಂತ ವಿಷಯಗಳನ್ನ ನಾ ಅವ್ರಿಗೆ ಮಾಡೋದು.
ಕೇಳತ್ ಸರ್ ಯಾರ?
ಇನ್ನು ಮಾಳಿಂಗರಾಯನ ಮಠ ಮನೆ ಒಳಗ ನಾಲ್ಕು ಮಂದಿ ಹೌದು ಅನ್ಬೇಕ, ಹೋಗಿ ನೋಡಿದ್ರು ಅಲ್ಲಿ ಸಿದ್ಧಾಂತ ಇರ್ಬೇಕ.
ಹಾ ಹಾ. ಹೌದು ಹೌದು.
ಅಂತ ವಿಷಯಗಳನ್ನ ಮಾತಾಡ್ರಿ ಅಂತ ಹೇಳಿ ಅವ್ರಿಗೆ ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ನಾವೊಂದು ಪ್ರಶ್ನೆ ಮಾಡಿದ್ದೆ ಅವರಿಗೆ.
ಏನ್ರಿಪ್ಪ ಅದು?
ಏನು ಪ್ರಶ್ನೆ ಕೇಳಿದೆ ಅಂತ ಕೇಳಿದ್ರ, ಅಮೋಕ್ಷದ ಮುತ್ಯಾನು ಸಾವಿರದ ಏಳ್ನೂರು ಮಠ ಮನೆ ಅದಾವ.
ಏನ್ರಿ ಅದು? ಅದಾವ ಅದಾವು.
ಸಾವಿರದ ಏಳ್ನೂರು ಮಠ ಮನೆ ಒಳಗ ಒಂದ ಮಠ ಮನೆ ಒಳಗ ಬೆಕ್ಕಾದವ್ರು ಒಡೆಯರ್ ಸಂಪ್ರದಾಯದವ್ರು ಬೆಕ್ಕಾದವ್ರು ತೀರ್ಕೊಳ್ಳಿ.
ಹಾ ಹಾ. ಹೌದು ಹೌದು.
ಅವ್ರು ಯಾರೇ ತೀರ್ಕೊಂಡ್ರು ಅವ್ರನ್ನ ಕರ್ಕೊಂಡು ಅಂದ್ರ ಪಲ್ಲಕ್ಕಿ ಒಳಗ ತಗೊಂಡು ಬಂದು ಅಮೋಘಸಿದ್ಧ ಮುತ್ಯಾನ ಗುಡಿ ಮುಂದೆ ನಿಂದಿರಿಸಿ ಅಲ್ಲಿ ನುಡಿ ಮಾಡ್ತಾರ ಅಂತ ನಾ ಮಾತಾಡಿದೆ.
ಹಾ ಹಾ. ಹೌದು. ನಿಂದಿರಿಸಿ
ಯಾಕ್ರಿ ಸರ್?
ಹೌದು ಹೌದು.
ಅಲ್ಲಿ ನುಡಿ ಮಾಡ್ತಾರ, ಅದು ತಾಲೂಕು ಯಾವುದು, ಜಿಲ್ಲಾ ಯಾವುದು, ಊರ್ ಯಾವುದು ಅಂತ ಪ್ರಶ್ನೆ ಹಿಂಗ ನಾನು ನಿನಗೆ ಮಾಡಿದ್ದ.
ಮಾಡಿದಲ್ರಿಪ್ಪ.
ನನಗೆ ಏನು ಉತ್ತರ ಕೊಟ್ಟರು?
ಏನಂತ ಕೊಟ್ಟಾರಿ?
ಕಲಬುರಗಿ ಜಿಲ್ಲಾ, ಕಲಬುರಗಿ ತಾಲೂಕ, ಕಲ್ಲೂರ ಕಡಿ ಮಠದಾಗ ಇದು ವಿಷಯ ನಡೀತದ ಅಂತ ಹೇಳ್ಯಾರ ಯಾಕ್ರಿ ಸರ್?
ಹಾ ಹಾ. ಹೇಳ್ಯಾರಿ, ದಯವೆಲ್ಲ ಕೇಳಿ.
ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರ ಗಾಡ್ಯಾಗ ಕುಂದ್ರೋದಿಲ್ಲ.
ಹೌದು ಹೌದು. ಹಾ,
ನಾ ಇನ್ನೊಬ್ಬರಿಗೆ ಕೆಡಕ ಮಾತಾಡವಲ್ಲ.
ಕೆಡಕ್ ಮಾತಾಡುದಿಲ್ಲ.
ನನ್ನ ವಿಷಯ ಯಾವ ಮುರಿದು ಮಾತಾಡ್ತಾನ ನೋಡ, ನನ್ನ ವಿಷಯಕ್ಕೆ ಹೌದನಾಗ ಯಾವ ಉತ್ತರ ಕೊಡ್ತಾನ ನೋಡ, ಅವನ ಹೆಗಲ ಮೇಲೆ ಕುಂದರ್ಸ್ಕೊಂಡು ತಿರುಗಾಡಂತ ಆನಂದದ ಮನುಷ್ಯ ನಾದಿನಿ.
ಹಾ ಹಾ. ಹೌದು ಹೌದು.
ಮತ್ತ ಉತ್ತರ ಇಲ್ಲ, ಏನೂ ಇಲ್ಲ, ಸುಮ್ಮನೆ ದೋತ್ರ ಕಚ್ಚಿ ಹರಿಲಾಕ್ ಬಂದ್ರ ಮುದುಕಣ್ಣ ನಿನ್ನ ನಾ ಹೆಂಗ ಬಿಡ್ತೀನಿ?
ಹಾ ಹಾ.
ಇವತ್ತೈತಿಲ್ಲ, ಇವತ್ತೈತಿ.
ಹ? ನಿನ್ನ ಬಲ್ಲಿ ತಾಕತ್ತಿತ್ತು ಈ ಸದ್ಯ ಬಾ.
ಬಾ.
ಕಲ್ಲೂರು ಕಡಿ ಮಠದಾಗ ಅಮೋಘಸಿದ್ಧನ ಸಂಪ್ರದಾಯದ ಒಡೆಯರು ಬೇಕಾದವರು ತೀರ್ಕೊಂಡ್ರ ಅವ್ರನ್ನ ಪಲ್ಲಕ್ಕ್ಯಾಗ ತಂದು ಅಮೋಘಸಿದ್ಧ ಮುತ್ಯಾನ ಗುಡಿ ಮುಂದೆ ನಿಂತು ಹೇಳಿಕೆ ಮಾಡ್ತಾರಂದ್ರ ಮುಗಿಸಿರ್ತಕ್ಕಂಥ ರೊಕ್ಕನೇ ರಾಬಾಗ ಬೀರಪ್ಪ ಕೊಟ್ಟು ಹೋಗ್ತೀನಿ, ಪುಣ್ಯಾತ್ಮರಿ ಬೀರಪ್ಪ ಕೊಟ್ಟು ಹೋಗ್ತೀನಿ.
ಹೌದು, ತಂದು ಒಯ್ದ ಇಲ್ಲ ಕುರ್ನ.
ಇಲ್ಲ, ಇದು ಸುಳ್ಳದ.
ಹಾ ಹಾ
ಇಂಥ ಜಿಲ್ಲಾ, ಇದೇ ತಾಲೂಕ, ಇದೇ ಊರಾಗ ಆ ಪೂಜಾರಿಗಳ ಕೈಲಿ ಶಾಲೆ ಹತ್ರ ಹೋಗೋದಾಕದನ್ರಿ?
ಐತಿ, ಹೋಗೋದಾಗೋದಿಲ್ರಿ.
ಹೋಗೋದಾಗುದಿಲ್ಲ.
ಹೌದು ಹೌದು.
ಕಲ್ಲೂರು ಒಡೆಯರಿಗೆ ನಾ ಫೋನ್ ಹಿಡಿತೀನು, ನಮ್ಮ ಕಲ್ಲೂರು ಮಠ ಮನೆಯಾಗ ಇದು ನಡೆದಿಲ್ಲ ಅಂದ್ರೆ ನೀ ಯಾರ ತಪ್ಪು ಕೊಡೋದಿ ನನಗ?
ಹಾ ಹಾ ಏನ್ ಕೊಡೋದಿಪ್ಪ ನೀನು?
ಇನ್ನು ನಾ ಉತ್ತರ ಹೇಳ್ತೀನಿ, ಉತ್ತರ ನೀ ಅಲ್ಲಂದ್ರ ಅದಕ್ಕೆ ಆ ಊರನವ್ರಿಗೆ ನೀ ಯಾರಿಗೆ ಫೋನ್ ಹಚ್ಚಿ ಹಿಡಿತಿ ಹಿಡಿ.
ಹೌದು ಹೌದು. ಹಾ ಹಿಡಿ.
ಉತ್ತರ ಜಾರಿ ಕರ್ತು ಪರಸು ಮಾಸ್ತರ್ ಅಂದ್ರೆ ತಪ್ಪದಂದ್ರೆ ಇವತ್ತಿಗೆ ಹಾರಿಕೆ ಬಿಡ್ತೀನಿ ನಾ, ಇವತ್ತಿಗೆ ಹಾರಿಕೆ ಬಿಟ್ಟು ಹೋಗ್ತೀನಿ ಊರ.
ಹೌದು ಹೌದು.
ಚಾರ್ಸ ಚಾರ್ಸ.
ಹುಡುಗಾಟ ತೆಗದಿ.
ಹುಡುಗ ಏ ಹುಚ್ಚಿ, ನಿನಗೆ ಏನೂ ಬರುದಿಲ್ಲ, ನನಗ ಗುರುತದ ಎಷ್ಟೋ ಜಾಗದಾಗ ನಿನ್ನ ಮಗಲ್ ಹಾಕೊಂಡು ಕರ್ಕೊಂಡು ಹೋಗಿದ.
ಹಾ ಹಾ
ಸುಮ್ಮ ಬರಾಣ ಬರಾಣ ದೋತ್ರ ಕಚ್ಚಿ ಹೇಳ್ತಂದ್ರೆ ಏನದು?
ಇದು ಹೊಟ್ಟೆ ಮಾಡ್ಯಾನ್ರಿ ಅವ, ಹೊಟ್ಟೆ ಊಟ ಹಾಕಿಲ್ಲ ಅವರು.
ಹ? ನಾ ಬಹಳ ಬಿಟ್ಟಿನಿ ಕುರ್ಲ, ಬಹಳ ಇಂಥವೆಲ್ಲಾ ವಿಷಯಗಳನ್ನ ಬಿಟ್ಟು ಒಳ್ಳೆ ಸಂಪ್ರದಾಯದಾಗ ಒಳ್ಳೆ ವಿಷಯಗಳನ್ನ ಮಾತಾಡ್ಬೇಕಂತ ತಿಳ್ಕೊಂಡು ಮೂರ್ನಾಲ್ಕು ವರ್ಷ ಆಯ್ತ.
ಹೌದು. ಹಾ ಹಾ ಹೌದು ಹೌದು.
ಇಂಥವೆಲ್ಲ ಹಳಿ ಮಾಡಿ ಹೋಗುದಿದ್ದ ಏನೋ ದೋತ್ರ ಕಚ್ಚಿ ಹರಿತಿರ್ತಿಲ್ಲ, ಇಂಥ ಕಚ್ಚಿ ಹರಿಯವ್ರನ್ನ ಬಹಳ ಮಂದಿನ ಕಳಿಸಿ ಬಿಟ್ಟಿದನ.
ಹೌದು ಹೌದು. ಹೌದಲ್ರಿ, ಹೌದು.
ನಿನಗಿನ ತಲೆಯಾಗದು ಬಂದಿಲ್ಲ.
ಹಾ
ಮೊದಲು ಹೇಳ್ತಿದ್ದ ಮಾತು ಹೆಂಗ ಹಾಕ್ಯಾಳಗ ಅವನು ಹಿಡ್ದಾಳಪ್ಪ ಅವನ ಊಟಕ್ಕೆ ಬಾ ತೋಟಕ್ಕೆ ಕಬ್ಬಿನ ಪಡ ಕಳಿಸೋ ಜಡ ಏ ಮಲ್ಲಿ ಕಳ್ಕೊಂಡು ಏನೇನು ಕಾಲನ ಪಿಲ್ಲಿ.
ಹಾ ಹಾ ಹೌದು ಹೌದು.
ಇಂಥ ಮಾತು ಮೊದಲು ಹೇಳ್ತಿದ್ದ ನಾಲ್ಕು ವರ್ಷದ ಹಿಂದ.
ಹಿಂದ ಈಗೆಲ್ಲ ಬಿಟ್ಟ ಹಾಕ್ಬಿಡ್ ನಾವು.
ಆಕುರ್ನ ಬಿಟ್ಟಿದನ, ಮತ್ತ ಆ ಮಾತನ್ನ ಬಿಟ್ಟಿನ ತಿಳ್ಕೊಂಡು ನನಗ್ ಬಂದು ನೀ ಕಚ್ಚಿ ಹೇಳ್ತೀನಿ, ನಿನ್ನ ಹೆಂಗ ಬಿಡ್ತೀನಿ ಮುದ್ಕಣ ಮಾಸ್ತರ?
ಹೌದು ಹೌದು. ಇವತ್ತು ಹೆಂಗ್ ಬಿಡ್ತಾರೆ ನಿಮ್ಮನ್ನ?
ಇಲ್ಲ, ನೀ ಹೇಳಿರ್ತಕ್ಕಂತ ಉತ್ತರ ಶುದ್ಧ ತಪ್ಪದ.
ಹೌದು. ಹಾ ಹಾ
ಕರೆಕ್ಟ್ ಆಗಿ ನನಗೆ ಬರ್ತಿತ್ತು, ಬರ್ತದಂತ ಹೇಳು.
ಹೇಳು.
ಇಲ್ಲ ನನಗೆ ಇದೇ ಉತ್ತರದ, ಇದನ್ನ ಬಿಟ್ಟು ಬ್ಯಾರೆ ಉತ್ತರ ಇಲ್ಲ ಅಂತೇಳಿ ಸಭಾದಾಗ ನಿಷೇಧ ಮಾಡಿದಂದ್ರ ಇದೇ ಊರಾಗ ನಡೀತದ, ಇಂಥ ತಾಲೂಕ ಇಂಥ ಜಿಲ್ಲಾ ಅಂತ ಹೇಳ ಮಂಗಳಾರತಿ ಮಾಡ್ತೀನಿ.
ಹಾ ಹಾ
ಅಲ್ಲಿ ತನಕ ಈ ಊರಾಗ ಮಂಗಳಾರತಿ ಇಲ್ಲ.
ಹೌದು ಹೌದು.
ಹ?
ಹಾ
ಸುಮ್ಮ ಏನಾರೇ ಒಂದು ಮಾತಾಡ್ತೀನಿ ಅಂದ್ರೆ ನನ್ನ ಮುಂದೆ ಒಟ್ಟ ನಿಮ್ಮದು ನಡೀದಿಲ್ಲ.
ಸುಳ್ಳು ನಡೆದಿಲ್ಲ. ಹೌದು ಹೌದು.
ಏನೋ ಒಂದು ಮಾತು ಕೇಳಿದನ,
ಏನ್ರಿಪ್ಪ?
ದಾರ ಕರಿಮಣಿ ಗುಳ್ಳ ಗುಂಡ ಕೂಡ್ದಕ್ಕರ ಮಂಗಲ ಸೂತ್ರ ಆಗ್ತದ.
ದಾರ. ಹಾ ಹೌದು ಹೌದು. ಏನಕ್ಕ ಕೇಳಿ.
ಇವು ಅಗಲದ್ರೆ ಏನಾಗ್ತದ ಅಂತ ಒಂದು ಮಾತು ಕೇಳಿದನ.
ಹೌದು ಹೌದು.
ಅವ ದಿಮ್ಮ ಬಾರ್ಸ ಒಂದ ಯೂಟ್ಯೂಬ್ ತೆಗೆದು ನೋಡ್ರಿ, ನಾವ್ ಏನೇ ಮಾತಾಡ್ಬೇಕಾದ್ರು ತಲೆಗೆ ಇಟ್ಕೊಂಡೆ ಮಾತಾಡ್ಬೇಕ.
ಹೌದು ಹೌದು.
ಅವ ದಿಮ್ಮ ಬಾರ್ಸವ ಏನಂದ, ಇವು ಈಸು ಆಗಲದು ಅಂದ್ರೆ ಹಂಗೆ ಆಗ್ತದಂತ.
ಕರೆಯಪ್ಪನ್ರಿ. ಹಂಗ್ಯಾಕದ ಹಂಗ್ಯಾಕದ ಒಬ್ಬದು
ಏ ಸರ್ ಹಂಗೆ ಆಗ್ತದ್ರಿ?
ಮತ್ ದನ ಕಾಯೋರ್ ಹೇಳ್ತಾರ ಅಂತ ಹೇಳ್ತಾನ್ರಿ ಅವನ್ ಎತ್ತು.
ಮತ್ತೆ ಏನತ್ತಾನ ದನ ಕಾಯೋರು ಹೇಳ್ತಾರೆ ಇದ್ರ ಪ್ರಶ್ನೆ ಅಂತ.
ಹೌದು ಹೌದು.
ಏ ನಿಮಗ ಇದ್ರ ದಾರಿನೇ ಗುರುತಿಲ್ಲ, ನಿಮಗೆ ಕೆಲಸ ಹೆಂಗ ಆಗ್ತತಿ?
ಸೋಮ್ರಿ ಇದು. ಹಾ ಹಾ.
ಇದು ಹತ್ತು ಮಂದಿದ ಸಂಘ ಕೂಡ್ಯದ.
ಹೌದು ಹೌದು.
ಈ ಹತ್ತು ಮಂದಿ ನಾವು ಕೂಡಿ ಸಂಘ ಮಾಡ್ತೇವಂತ ಹೇಳಿ ಜಗತ್ತದಾಗ ನಮ್ಮ ಹೆಸರು ಬೆಳಕಿ ಬರ್ತತೋ. ಇವ್ರನ್ನ ಎಲ್ಲಾರನ್ನ ಬಿಟ್ಟು ಗುತ್ನಾಳ ಪರಸು ಮಾಸ್ತರ್ ಒಬ್ಬನಿಗೆ ಆಗ್ತೈತ್ರಿ ಹೇಕಿ ಹೆಸರು ಬರ್ತೈತೆ ಯಾರು?
ಇಲ್ಲ ಇಲ್ರಿ, ಇಲ್ಲ.
ಈಗ ಬಾಗಿ ಬೀರಪ್ಪನ ಗುಡಿ ಅದ.
ಹೌದು.
ಈ ಬಾಗಿ ಬೀರಪ್ಪನ ಗುಡಿಗೆ ಇಟ್ಟು ಎಲ್ಲಾ ಜಾತ್ರೆ ಆಗಿ, ಇಟ್ಟು ಎಲ್ಲಾ ಚಂದ ಕಂಪೌಂಡ್ ಆಗಿ, ಇಟ್ಟೆಲ್ಲಾ ದೇವಸ್ಥಾನ ಕಟ್ಟಬೇಕಾದ್ರ ಇಡೀ ಸುತ್ತಮುತ್ತಿನ ಭಕ್ತರು ಎಲ್ಲಾರು ಕೂಡಿದಾರೆ ಸಭಾದಾಗ ಇಂಥ ಜಾತ್ರೆ ಆಗ್ಯದ, ಪುಣ್ಯಾತ್ಮರ ಇಂಥ ಜಾತ್ರೆ ಆಗ್ತದ.
ಹಾ ಹಾ. ಹೌದು ಹೌದು.
ಮತ್ತೆ ಯಾರು ಇಲ್ಲ ಒಬ್ಬನೇ ಬಂದ ಕಿಸಿದ್ರೆ ಗುಡಿ ಕಟ್ತಾನ ಆಗ್ತದ್ರೆ ಹಂಗಾಗುದಿಲ್ಲ.
ಎಲ್ಲಿದಾಕದ್ರಿ?
ಸಂಘದ ಎಷ್ಟು ಕೂಡಿ ಸಂಘ ಮಾಡ್ತಾರೋ ಅದು ಒಳ್ಳೇದದ.
ಹೌದು ಹೌದು. ಹಾ.
ಕೂಡಲಾರ್ದನೆ ಕೆಲಸ ಆಗುದಿಲ್ಲ.
ಇಲ್ಲ ಇಲ್ಲ.
ಸಹಜ ನಿನಗೊಂದು ಮಾತು ಕೇಳ್ತೀನ,
ಏನ್ರಿಪ್ಪ ಅದು?
ನಂದು ಲಗ್ನ ಆಗ್ಯದ, ಇದನ್ನೊಂದು ಬಿಡಿಸ್ತೀನಿ ಹೊತ್ಕೊಂಡತನ.
ಹೌದು. ಹಾ ಹಾ.
ನಂದು ಲಗ್ನ ಆಗ್ಯದ, ನಾ ಗಂಡ ಹೆಂಡತಿ ಕೂಡ ಒಂದು ಮಗನಿಗೆ ಜನ್ಮ ಕೊಟ್ಟಿನಿ.
ಲಗ್ನ ಆಗ್ಯದ. ಹೌದು ಹೌದು.
ಏನ್ ಮಾಡಿ?
ಜಲಮ.
ನಾ ಗಂಡ ಹೆಂಡತಿ ಕೂಡ ಗಂಡಸ ಮಗನಿಗೆ ಜನ್ಮ ಕೊಟ್ಟಿನಿ. ಮಗನ ಹೆಸರು ಸಂಗಮೇಶ ಅಂತ ಇಟ್ಟಿನಿ. ನಾಲ್ಕು ವರ್ಷದ ಕೂಸದ ಮನ್ಯಾಗ.
ಹೌದು ಹೌದು.
ನಿನಗ ನಾ ಕೇಳ್ತೀನಿ, ನಿನ್ನ ಹ್ಯಾಂಡ್ ತೋತಾಟಿ ನೀವ ತಾಟಿ ಇಬ್ರು ಆಗಲಿ ಮಕ್ಕೊಂಡ ನಾ ಹಡದಿನ ತಿಳಿ ಸಭಾದಾಗ ಸಿದ್ಧ ಮಾಡು ದೈ ಹೂವತ್ತ ನಾನು ನಿನ್ನ ತಾಳಿ ಹೊಡಿತೀನಿ ನಿನಗೆ.
ಕೇಳ್ರಿಪ್ಪ. ಯಾಡು ನಮ್ಮ ತಾಳಿ ಯಾಡು
ಏ ಹುಚ್ಚ ಮಾಸ್ತಾರ, ನಾನು ಏನು ತಿಳಿದೀನಿ?
ಸೋಮ್ ಮಾತಾಡ್ದು ಹೊಟ್ಟೆ.
ನಾ ಕರ್ನಾಟಕದ ಮನುಷ್ಯ, ಬೆಳಗಾವ್ ಅಂದ್ರ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಉತ್ನಾಳದಾಗ ನಾ ಹುಟ್ಟಿದ.
ಹಾ ಹಾ. ಹೌದು ಹೌದು.
ಹ ನಾ ಯಾರನ್ನ ಗುರುವಿನ ಮಾಡ್ಕೊಂಡು ಆಟ ತಲಕ ಬೇಕಿಲ್ಲ ಇವನಿಗೆ.
ಗುರು ಯಾರನ್ನು ಗೊತ್ತಿಲ್ಲ ನಿನಗೆ.
ಕರ್ನಾಟಕದಾಗ ರಗಡ ಮಂದಿ ಅದಾರ.
ಹಾ ಹಾ.
ಕರ್ನಾಟಕದಾಗ ನಾನೇ ಏನಂತ ಹಾಡೋರಿದ್ರು ಅವ್ರೆಲ್ಲರನ್ನ ಬಿಟ್ಟು ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಮಹಾರಾಷ್ಟ್ರದಾಗ ಹೋಗಿ ಸೊನಾಳ ಗುರುವಿನ ಶೋಧ ಮಾಡಿ ಹಿಡಿದನು. ನಿನ್
ಏನ್ ಏನ್ ಹೋಗ್ಯಾನ ಹೋಗ್ಯಾನ್ರಿ.
ಅಲ್ರಿ, ಏನ್ ಮಾಡ್ಲಾಕ ಇವ್ರು ಹುಡ ಕೂಡಿದ್ರಿ ಅಂದ್ರೆ ಹೆಂಗ ಗೊತ್ತದನ್ರಿ? ಇನ್ನ ಜೀನಿ ಕಂಟಿ ಕಡದ್ರ ನಾಲ್ಕು ಕಟ್ಟಿಗೆರೆ ಬರ್ತಾವ.
ಹೌದು ಹೌದು.
ಇವ್ರು ಕೂಡ ಬೆಳಗನ ಹಬ್ಬದ ಹಲಬುದ್ರು ನನಗೆ ಏನೋ ಬರಂಗಿಲ್ಲ.
ಏನು ಇಲ್ಲ ಏನು.
ಹ ವಿಷಯಕ್ಕೆ ಬೇಕ, ಮೊದಲ ವಿಷಯ ಜ್ಞಾನ ಬೇಕು ಮನುಷ್ಯ.
ಹೌದು ಹೌದು.
ಏ ಅದು ಅನ್ನೋದು ಬೇಡ, ಒಬ್ಬರ ತಲೆ ಮೇಲೆ ಒಬ್ರು ಇರ್ತಾರ, ಅದೇನತ್ತಿಲ್ಲ. ಆದ್ರೆ ವಿಷಯಕ್ಕೆ ಹತ್ತಿ ಮಾತ ಹೇಳ್ಬೇಕು.
ಹೇಳ್ಬೇಕು.
ಕೂಡುದ್ರಿಂದ ಜಗತ್ತದಾಗ ಏನು ಕೆಲಸ ಆಗ್ತೈತಿ, ಅಗಲೋದ್ರಿಂದ ಕೆಲಸ ಏನಾಗ್ತದ, ಇದು ಬಹಳ ಮುಖ್ಯದ.
ಏನಾಗ್ತದ? ಹೌದು ಹೌದು ಹೌದು.
ಇದು ಇದನ್ನ ಹೇಳಿದ್ರೆ ಮಾತಾಡಕ್ ಬರ್ತೈತಿ.
ಹೌದಲ್ರಿ.
ಈಗ ಹಾಲದ, ಸಕ್ಕರೆ ಅದ, ತುಪ್ಪ ಅದ, ಮೊಸರದ, ನೀರದ.
ಹಾಲದ, ಸಕ್ಕರೆ ಅದ, ತುಪ್ಪ ಅದ. ಹಾ ಹಾ. ಏನದ್ರಿಪ್ಪ?
ಹಿಂಗ ಕೇಳ್ತೀನಿ ನನಗೆ ವಿಷಯ ಹಿಂಗ್ ಕೂಡ್ಸೋದು ಹೇಳಂಗ.
ಹಾ.
ಹಾಲದ, ಸಕ್ಕರೆ ಅದ, ನೀರದ, ಮೊಸರದ, ತುಪ್ಪದ, ಇವು ಇಷ್ಟು ಕೂಡಿ ಎಲ್ಲಾ ಕೂಡಿಸಿ ಬೀರದೇವರ ಮೇಲೆ ಎರೆದ್ರ ಅಭಿಷೇಕ ಆಗಿ ನೀವೆಲ್ಲರೂ ಕುಡಿದ್ರಿ.
ಹೌದು ಹೌದು ಹೌದು.
ಪುಣ್ಯಾತ್ಮರ ಅಭಿಷೇಕ ಆಗಿ ನೀವೆಲ್ಲರೂ ಕುಡಿದಿರಿ.
ಹೌದು ಹೌದು.
ಮತ್ತೆ ಇದನ್ನ ಇಟ್ಟು ಅಗಲಿಸಿ ಹೋಗಿದ್ರೆ ಏನಾಗ್ತದ?
ಅವನೇ ಹೇಳ್ತಾನ್ರಿ ಇನ್ನೊಂದ್ಸತಿ
ಹ ಹೇಳ ಮುಂದಿನ ಸಂಧಿಗೆ ಅದರದ ವಿಷಯ ಬಿಡಿಸಾಕ ಇವನಿಗೆ ಬರುದಿಲ್ಲ.
ಹೇಳ್ತಾನ್ರಿ. ಬರುದಿಲ್ಲ.
ಅದು ಬರೋ ಬರೋದಿತ್ತಂದ್ರ ಮಂಗಲಸೂತ್ರ ಸರ್ ಅಂದ್ರಲ್ಲ, ಅದನ್ನ ಮಂಗಲಸೂತ್ರದ ವಿಷಯ ನಿನಗೆ ಬಿಡ್ಸಾಕ್ ಬರುದಿಲ್ಲ.
ಸೋಮ
ಇನ್ನೊಮ್ಮೆ ಸಂಧಿಗೆ ಬಿಡಿಸಿ ಹೇಳ ಮಾಸ್ತರ್ ಅಂತ ಹೇಳಿದ್ರೆ ತಿಳಿದವ್ರಿಗೆ ತಿಳಿತದ.
ನಾವ್ ಹೇಳುದು ಬೇಡ ಸರ್, ಹೇಳ್ಯಾರ ಒಂದು
ಹ ಇಂಥ ವಿಷಯಗಳು ನಿಮಗ್ ಬಿಡ್ಸಾಕ ಸತ್ರು ನಿಮಗ್ ಬರುದಿಲ್ಲ.
ಆಗುದಿಲ್ಲ. ಹೌದು ಹೌದು.
ನನಗ ಗುರ್ತದ ಇಂಥ ವಿಷಯಗಳು ಬಿಡ್ಸಾಕ ಕೆಲವೊಂದು ಮಂದಿ ಇದಾರೆ ನಿಮ್ಮ ಮಠ ಮನ್ಯಾಗ.
ಹಾ ಹಾ. ಹೌದು.
ಅವ್ರು ಅಷ್ಟೇ ನನ್ನ ಕೂಡ ವಾದ ಮಾಡ್ದಕ್ಕರ ಇಂಥ ವಿಷಯ ಬಿಡಿಸ್ತಾರ. ನಿಮ್ಮ ಕೈಲಿ ಈ ವಿಷಯ ಬಿಡಿಸಾಕ ಬರೋದಿಲ್ಲ.
ಬರುದಿಲ್ಲ.
ಇದು ನಿಮ್ಮ ತಲೆಯಾಗ ಇಟ್ಟುಕೊಂಡ ನನ್ನ ಜೋಡಿ ವಾದ ಮಾಡಿ.
ಹಾ.
ಅದಕ್ಕೆ ಹೇಳ್ಯಾರ, ಜೇವರ ಗೌಡರು ಜೈಬೇರಿ ಹೊಡೆದರು ಕೇಳರಿ ಡೊಳ್ಳಿನ ಹಾಡಿನಲ್ಲಿ, ಹವಿನಾಳ ಮುತ್ತಾಗಂದರು ಹಾಲ ಮತದ ಹುಲಿ, ರೋಗಿ ಶಾಂತಲಿಂಗ ಕೂಗಿ ಬರದ ಕತ್ತಿ ಉಳಸ್ಯಾಮ ಕಾವ್ಯದ ಕಲಿ, ಬಿರುಸ ಹಾಡಿಕೆ ಮಾಡಿ ಬಿಜ್ಜರಗಿ ಸ್ವಾಮಿಲಿಂಗ ಬಹುದಾಗ ಪಡ್ಕೊಂಡು ಬಲಿ, ಕಂಠ ನೋಡಿ ಬಂಟ ಅಂದರು ಇಂಗ್ಲೇಶ್ವರ ಶ್ರೀಶೈಲಿಗೆ ಕರ್ನಾಟಕದ ಕೋಗಿಲಿ, ಮುತ್ತಿನಂತ ಮಾತು ಮತ್ತೊಮ್ಮೆ ಕೇಳಬೇಕು ಬ್ಯಾಸರಿಲ್ಲ ಶಿರಾಡೋಣ ಮಾಸ್ತರ ಬಾಯಿಲಿ, ಸನಾ ಹನುಮಂತ ಗೌಡರ ಹಾಡಾಯಿ ಕೇಳಿದ್ರೆ ಕುಲುಕುಲು ನಗುತ್ತಿತ್ತು ಜನ ಕುತ್ತಲ್ಲಿ, ಉಟ್ಗಿ ರಾಯಪ್ಪನ ಹಾಡಿಕೆ ಬಹಳ ಹುರುಪಿಲಿ, ಇಂಥ ಮಾತು ಒಂದ್ರ ಹೇಳು ನಾನು.
ಹೌದು. ಹಾಡಿನಲ್ಲಿ ಹುಲಿ ಹುಲಿ ಕಲಿ ಹೌದು. ಹೌದು ಹೌದು. ಹಾ ಹಾ. ಗೊತ್ತಲ್ಲಿ. ಹಾ. ಎಲ್ಲವನ್ರಿ ಅವ? ಜಿಲಿಬಿಲಿ
ಆ
ಜಿ ಜಿಲಿಬಿಲಿ ಬಜಿ ಅವ.
ಇವ್ರಿಗೆ ಏನು ಮಾಡಿದ್ರು ಕೆಲಸ ಕೊಡುದಿಲ್ಲ.
ಕೊಡುದಿಲ್ಲ.
ಏನಾರ ಆ ಹುಡುಗಿ ತಾ ಹಾಡಕ್ ಹಾಡ್ತಾಳಕಿ, ಆ ತಂಗಿ ಏನ್ ತನಗೆ ಏಟ್ ತಿಳಿತದ ನೋಡ, ಅಟ್ ಹಾಡ್ತಾಳೆ, ನಿಂದ ಕೆಲಸ ಬಗೆಹರ್ತದ.
ಹಾ ಹಾ. ಏ ಬೇಜಾಡ್ತಾರೆ. ಹೌದು ಹೌದು.
ಆ ತಂಗಿ ಎಟ್ಟ ಹಾಡ್ತಾಳ ಹಾಡ್ತಾಳ ಕರೆ, ನೀ ಮಾತಾಡವೇನದಿಂದ ನಿನಗ ನಾಲ್ಕನೇ ಬರುದಿಲ್ಲ.
ಬರುದಿಲ್ಲ.
ನನಗ ಗುರ್ತದ ಯಾರ್ಯಾರನ್ನ ಎಷ್ಟೆಷ್ಟು ನೀರಾಗ ಒಯ್ದ್ರ ಮುಳುಗಿಸ್ಬೇಕು ಅನ್ನೋದು ಗುರ್ತದ.
ಹೌದು ಹೌದು ಹೌದು.
ನಿನಗೇನು ತಲೆ ಮಠ ನೀರು ಬೇಕಾಗಿಲ್ಲ, ಬರೇ ಪಾದ ಮುಳುಗಾಟ ನೀರು ಸಿಕ್ಕರೆ ಸಾಕು, ನಿಮ್ಮನ್ನು ಮುಳುಗಿಸಿ ತೆಗಿತೀನಿ.
ನೀನು ಮುಳುಗಿಸ್ದೆ ಇವತ್ತ.
ಇದು ನೀವು ತಲೆಗಿರ್ಲಿ.
ಹೌದು ಹೌದು.
ಇನ್ನು ನನಗೆ ಪ್ರಶ್ನೆ ಕೇಳ್ದ, ನನಗೆ ಬಹಳ ಸುತ್ತ ಹಾಕಿ ಪ್ರಶ್ನೆ ಕೇಳಿದ್ರಿ.
ಹಾ. ಹೌದ್ರಿ ಹೌದು.
ತಂದೆ ಬರ್ಮ ಭೂಪಾಲ, ತಾಯಿ ಸೂರಮದೇವಿ ಮಗ ಆಗಿರ್ತಕ್ಕಂಥ ಬೀರ್ ದೇವ್ರ ಹುಟ್ಟಿದರಣಿಗೆ ಬಂದ.
ಹೌದು. ಬಂದ.
ಅದೆಲ್ಲ ನಾರಾಯಣಗೌಡ ಮೋಸ ಮಾಡಿ ಅವನ ಅರಣ್ಯಕ್ಕೆ ಕಳಿಸ್ತದೆಲ್ಲ ಕತೆ ಹೇಳ, ಅದನ್ನ ನಾ ಹೇಳೋದು ಬೇಡ.
ಹಾ ಹಾ.
ಕಾಡುರುದ್ರ ಭೂಮಿ ಕೊಲ್ಲಿಗೆ ನಂದನವನದೊಳಗ ಕಂಚಿಲಾದ ಮರದಾಗ ತೊಟ್ಟಿಲಿತ್ತ ಆಡ ಕೈ ಕೋತ ಅಕ್ಕವ ಮಾಯವ ಬಂದು ನೋಡಿದ್ರೆ ಕೂಸಳತಕ್ಕಂಥ ಶಬ್ದ ಕಿವಿಗೆ ಬಿತ್ತು.
ಹೌದು. ಎತ್ತು ಬಿತ್ತಲ್ರಿ.
ಅವಾಗ ಅಕ್ಕವ ಮಾಯವ ಬಂದು ಕೂಸು ನನಗ್ ಬೇಕು, ಕೂಸು ನಿನಗೆ ಬೇಕಂತ ತಿಳ್ಕೊಂಡು ಇಬ್ರು ಜಗಾಡಕತ್ರ.
ನನಗ ಬೇಕು,
ಅವಾಗ ಮಾತಿನ ಶರಣಕ್ಕೆ ಮಾಯವ ಮಲವು ಹಾಕದಲ್ಲ, ನಾವು ಇಬ್ರು ಜಗಾಡೋದು ಬೇಡ, ಈ ಕೂಸಿನ ತೊಟ್ಟಲಕ್ಕೆ ನಾವು ಸುತ್ತರಿನು, ಯಾರ ಮನೆ ಹಾಲು ಮೊದಲ ಬೀಳ್ತಾವ ನೋಡ ಅವರು ಕೈವಶ ಕೂಸ ಆಗ್ತದ ಅಂದ ಕೂಡಲೇ ಅವಾಗ ಮಾಯಮ್ಮ ದೇವಿ ಮಲಿ ಹಾಲ ಧರಣಿಗೆ ಬಿದ್ದಾವ, ಬೀರ್ದೇವ್ರ ಬಾಯಿ ಒಳಗೆ ಬಿದ್ದಾವ.
ಹಾ ಹಾ. ಬ್ಯಾಡ. ಹಾ ಹಾ. ಬೀಳ್ತಾವು. ಹೌದು. ಹಾ. ಹೌದು.
ಇನ್ನ ಹೋಗಿ ತೊಟ್ಟಲಿ ಬಿಚ್ಚಾಕ ಹೋದ್ರು.
ಹೋದ್ರಲ್ರಿಪ್ಪ.
ಅವಾಗ ಸರ್ಪ ಕಾವಲಿತ್ತು.
ಹಾ ಹಾ.
ಅವಾಗ ಮಾಯವ ಹೇಳಿದಳು, ಯಪ್ಪ ನನ್ನ ಕುಸಿನ ಬಿಚ್ಕೊಂಡು ಹೋಗ್ತೀನು, ನನಗೆ ದಾರಿ ಬಿಡು, ನಾಡ ಮೇಲಿನ ನಾರ್ಯರನ್ನ ಕರೆಸಿ ನಾಗರ ಪಂಚಮಿ ಅಂತ ಹೇಳಿ ನಿಂದ ಪಂಚಮಿ ಮಾಡಿ ನಾಡ ಮೇಲಿನ ನಾರ್ಯರನ್ನ ಕರೆಸಿ ನಿನಗೆ ಹಾಲು ಎರಸ್ತೀನಿ ತಿಳ್ಕೊಂಡು ಅಂದಕರ ನಾಗರಾಮ ದಾರಿ ಬಿಡ್ತು.
ಏನತ್ರಿ? ಹೌದು. ದಾರಿ ಬಿಡು. ಹಾ. ಹಾ.
ಇನ್ನ ಅಲ್ಲಿ ಗಿಳಿರಾಮ ಜೋಗಳ ಹಾಡ್ತಿದ್ದ, ನವಿಲು ನರ್ತನೆ ಮಾಡ್ತಿತ್ತು, ವಾಯುದೇವ ಗಾಳಿಯಾಗಿ ತೊಟ್ಟಲು ತೂಗುತ್ತಿತ್ತು.
ಬಿಟ್ಟದಲ್ರಿ. ಅಲ್ಲಿ ಹೌದು. ಹೌದು.
ಹಿಂಗ ಜೇನು ತುಪ್ಪಿತ್ತ.
ಹೌದು ಹೌದು.
ಇದು ಎಲ್ಲ ಇತ್ತ ಕರೆ. ಇದಕ್ಕೆ ಮಾಯವ ಏನು ಕೊಟ್ಟಾಳ?
ಏನ್ ಕೊಟ್ಟಾಡ್ರಿಪ್ಪ?
ಇದಕ್ಕೆಲ್ಲ ಏನು ಚಾರ್ಜ ಕೊಟ್ಟಾಳ? ಇದಕ್ಕೆ ಕೇಳ್ಯಾರ ಸರ್.
ಕೇಳಿರಲ್ರಿ.
ಇದಕ್ಕೆ ಎಲ್ಲ ಏನು ಚಾರ್ಜ ಕೊಟ್ಟ ತೊಟ್ಟಲಿ ಬಿಚ್ಚಾಳ ಅಂತ ಹೇಳ್ಯಾನ.
ಹಾ. ಹೌದು
ಇದಕ್ಕೆ ನಿನಗೆ ಉತ್ತರ ಬರ ನಾ ಹೇಳುದಲ್ಲ, ಜನ ಹೌದತ್ತ ಟಾಳಿ ಹೊಡೆಂಗ ಉತ್ತರ ಹೇಳ್ತಾನ ನನಗೆ.
ಹೌದು ಹೌದು.
ಆ ಏನಿದ್ರ ಉತ್ತರ ಅಂತ ಕೇಳಿದ್ರೆ, ಅಕ್ಕ ಮಾಯವ ನಾಗರಾಮಿನ ಸರಿಸಿ ಹೋಗಿ ತೊಟ್ಲಿ ಬಿಚ್ಚಲ ಕತ್ತಲು.
ಹಾ. ಏನ್ರಿಪ್ಪ? ಹಾ ಹಾ. ಹೌದು.
ಅವಾಗ ಗಿಳಿ ರಾಮ ಜೋಗಳ ಹಾಡ್ಕೊತ ಬಂದು ಮಾಯವಗತಾನ, ಯವ್ವಾ ಇಟ್ಟು ದಿವಸ ನಾವು ಕಾವಲಿ ಮಾಡ್ದೇವ, ಕರೆ ನೀವು ತೊಟ್ಟಲು ಬಿಚ್ಕೊಂಡು ಹೊಂಟಿ, ನಮಗ ಕೂನ್ ಏನಂತ ಕೇಳ್ದ.
ಇಳೀರಾಮ್ ಏನ್ ಏನಂದ್ರಿಪ್ಪ? ಯವ್ವ. ಹೌದು. ಹಾ. ಕೂನ
ಕೂನ್ ನಮಗ ಏನಂತ ಕೇಳ್ದ ಕೂಡಲೇ ಅವಾಗ ನವೀನ್ ಬಂದು ನರ್ತನ ಮಾಡ್ಕೋತ ಕೇಳ್ತದ, ಈಕ ಈ ತೊಟ್ಟಲದೊಳಗಿನ ಕಂದನ ಬಿಚ್ಕೊಂಡು ನೀವು ಹೊಂಟಿ, ನಾವು ಇಟ್ಟು ದಿನ ಕಾವಲಿ ಮಾಡಿದೇವು, ನಮಗ ಕೂನ್ ಏನು, ನಮಗ ಏನ್ರ ಒಂದು ಚಾರ್ಜ ಕೊಟ್ಟ ತೊಟ್ಟಲು ಬಿಚ್ಚ ತಿಳ್ಕೊಂಡು ಇಷ್ಟು ಮಂದಿ ಕೇಳ್ದಕ್ಕ ಅವಾಗ ಮಾಯವ್ ಹೇಳ್ತಾಳ, ಯಪ್ಪಾ ಈ ಕಂದನ ನೀವು ಇಟ್ಟು ದಿನ ಜ್ವಾಕಿ ಮಾಡಿದ್ರಿ ಅಂದ್ರ ಜಗತ್ತದೊಳಗೆ ನಿಮ್ಮದನ್ನ ನಾ ಕೂನ ಇಡ್ತೀನಿ ತಿಳ್ಕೊಂಡು ಸಣ್ಣ ಕೂಸುಗಳ ಸಣ್ಣ ಕೂಸುಗಳ ತೊಟ್ಟಲ ಕಟ್ಟಿ ತೊಟ್ಟಲ ಕಟ್ಟಿ ತೊಟ್ಟಲ ಕಾರ್ಯ ಮಾಡೋ ಮುಂದ ಆ ತೊಟ್ಟಲ ಮೇಲೆ ಒಂದು ಚಟ್ ಇಡ್ತಾರ ಪುಣ್ಯಾತ್ಮರೇ.
ಏನ್ರಿಪ್ಪ? ಹಾ. ಹೌದು ಹೌದು. ಏನ್ರಿಪ್ಪ? ಹಾ. ಹಾ. ಮಾಡಿರಿ. ಹಾ.
ತೊಟ್ಟಲ ಮೇಲೆ ಚಟ್ ಇರ್ತದ.
ಹೌದು.
ಆ ಚಟ್ಟಿನೊಳಗೆ ಗಿಳಿ ನವಿಲ ಎಲ್ಲ ಪ್ರಾಣಿಗಳ ಆ ಚಟ್ಟಿನೊಳಗೆ ಇರ್ತಾವ ಅಂತ ಹೇಳಿ ಉತ್ತರ ನಂದದ. ಈ ಕಡೆ ಅದಾವನೇನ್ರಿ? ಹಾ ರೀ, ನಿಂದ್ರಿ, ಹಂಗ ಕಡ್ಕೊಳ್ಬೇಡ.
ಹ್ಞೂ ಅಂತ ಹ್ಞೂ.
ಇಲ್ಲಿ ಸರ್ನ ಕೇಳುದ, ಸರ ತೊಟ್ಟಲ ಮೇಲೆ ಚಟ್ಟದ, ಆ ಚಟ್ಟಿಗೆ ಎಲ್ಲ ಅದಾವಿಲ್ರಿ? ಹಾ, ಅದಕ್ಕೊಂದು ಹೆಸರಿರತ್ತೆ, ಅದಾವಿಲ್ರಿ? ಹಿಂಗ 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 ಮಂದಿನ ಹೂ ಅನಿಸಿ ನನಗ ಉತ್ತರ ಕೊಡು ನೀವು.
ಹೌದು
ಹಾ, ಗುಬ್ಬಿ ಚಟ್. ಹೌದು, ಹಾ ಬಾಬಾ,
ಹೌದು ಹೌದು. ಏನ್ ಹೇಳ್ದವ ಕಾಕ?
ಏ ಗುಬ್ಬಿ ಚಟ್. ನಾ ನಮ್ ಕಡೆ ಚಟ್ ಅತ್ತಾರ, ಈ ಕಡೆ ಗುಬ್ಬಿ ಚಟ್ ಅತ್ತಾರ. ಅದು ಅದ್ರಾಗ ನೋಡ್ರಿ ನೀವು, ಗಿಳಿ ಇರ್ತದ, ನವಿಲು ಗುರುತು ಇರ್ತದ, ಅದಾವಿಲ್ರಿ?
ಹೌದು ಹೌದು.
ಇವ್ನು
ಗುಮ್ರಿ.
ಇವನ್ ಹೆಂಗ ಇವನು ನೋಡೋಣ ಒಂದ್ ಹಾಟ್ ನೆನಪಾತದ ನನಗೆ.
ಹಾ.
ಹೆಂಗದ ಗುರ್ತತನ?
ಯಾವ್ದ್ರಿ ಇದು?
ಬಂಡರ ಕೊಟ್ಟಾರ ಹಾಡುವುದಕ್ಕ ರೊಕ್ಕ ಬಳದಾರ ಇವ್ರ ಹೆಣಕ. ಬಂಡರ ಕೊಟ್ಟಾರ ಹಾಡುವುದಕ್ಕ ರೊಕ್ಕ ಬಳದಾರ ಇವ್ರ ಹೆಣಕ. ಇವ್ರು ಬರತಾರೋ ಇವ್ರು ಬರತಾರೋ ಕರಾಕ, ಜಗದ ತೆಗಿತಾರ ಬಾರಾಕ. ಇವ್ರು ಬರತಾರೋ ಕರಾಕ, ಜಗದ ತೆಗಿತಾರ ಬಾರಾಕ.
ಬಿಡದ ಹೋಗ್ರ ಕಸಕ್ಕ.
ಏ ನೋಡ್ರಿ, ಇದು ಇವತ್ತು ನಾ ಸುಳ್ಳು ಹೇಳೋದಿಲ್ಲ ನಿಮ್ಗೆ, ಏನು ತಿಳ್ಕೊರಿ. ನಾಲ್ಕು ವರ್ಷದ ಹಿಂದಿನ ಇವೆಲ್ಲ ನಾಯಕರೆಲ್ಲ ಬಿಟ್ಟಿದ, ಒಂದು ಬ್ಯಾರೆ ದಾರಿ ಹಿಡಿದಿದ್ದ. ಇವ ಏನು ದೋತ್ರ ಕಚ್ಚಿ ಹರಿತೀನಿ ಅಂದ್ ನೋಡು, ಹಿಂದೆ ತಲೆ ತಿರುಗತ್ ನನಗೆ.
ಮತ್ತ ಈ ಕಚ್ಚಿ ಎರಿತೀನಂದ್ರ ಮತ್ತ ಸಿಟ್ಟು ಬರ್ಲ ಬಿದ್ದಿತ್ರಿ.
ಹೆಂಗ ಬಿಡ್ತದ್ರಿ?
ಯಾ ಮೊದಲ ನಿಲ್ಲ ಎತ್ಕೊಂಡು ಬಂದೈತಿ ಅದು.
ನೀ ಅಲ್ಲ ನನ್ನ ತಕ್ಕ ಮಾತ ಹಾಕಿ ಆಡುದಕ್ಕ.
ನೀನು ಅಲ್ಲೋ ನನ್ನ ಕಾಕ
ಮಾತ ಹಾಕಿ ಹಾಡಲೆಕ್ಕ ಉದ್ರ ಮಾಸ್ತರ್ ಬಾಳ ಕಡಕ ಬುದ್ಧಿ ಮುರಿಯತೀನಿ ಎಡಕ. ಉತ್ತನಾಳ ಮಾಸ್ತರ್ ಬಾಳ ಕಡಕ ಬುದ್ಧಿ ಮುರಿಯತೀನಿ ಎಡಕ.
ಅವನ ಪ್ಯಾಂಟ್ ಕಳಿಸೋಣ.
ಇರ್ಲಿ ನೋಡ್ರಿ ಮಾಸ್ತರ, ನಮ್ಮ ಮುಂದೆ ನಿಮ್ಮದು ನಡೀದಿಲ್ಲ, ಸ್ವಲ್ಪ ತಿಳ್ಕೊಂಡ ಮಾತಾಡ್ಬೇಕಾಗ್ತೈತಿ.
ನಡೀದಿಲ್ಲ.
ಜಗತ್ತದೊಳಗ ಕೂಡಿ ಇರುವುದು ಬಹಳ ಶ್ರೇಷ್ಠದ,
ಹೌದು. ಹಾ.
ಒಳ್ಳೇದದ, ಒಳ್ಳೆ.
ಒಳ್ಳೇದದ. ಈಗ ನಮ್ಮ ಸಾಂಗ್ಲಿದಿಂದ, ಇದು ಎಲ್ಲ ಯೂಟ್ಯೂಬ್ದಾಗ ಹೋದ್ರು ಹೋಗ್ಲಿಕ್ಕೆ, ನಮ್ಮ ಸಾಂಗ್ಲಿದಿಂದ ನಮ್ಮ ಬೇರು ಅನ್ನೋದು ಒಂದು ಸಂಘಟನೆ ಬಳಗದ, ಹ ಎಲ್ಲಾ ಬಳಗದ.
ಹಾ. ಹಾ. ಹೌದು. ಅದಲ್ಲ. ಹೌದು.
ಅವರು ಎಲ್ಲಿ ಹೊಕ್ಕಿನತ್ತಾರ ನೋಡ, ಅಲ್ಲಿ ಎಲ್ಲಾ ಸಂಘಟನೆಗಳ ಕೂಡ್ತಾರ ಅವ್ರು.
ಹೌದು. ಹಾ ಹಾ.
ಕೂಡ್ತಾರಲ್ಲ,
ಒಂದು ಹತ್ತು ಮಂದಿ ಅವರು ಕೂಡ್ತಾರ, ಅವರು ಹತ್ತು ಮಂದಿ ಕೂಡ್ತಾರ.
ಕೂಡ್ತಾರಲ್ಲ. ಹಾ.
ಬೇರನ್ನ ನಿನಗೆ ಏನು ಬರ್ತದ ಬರಲಿ, ನೀ ಬೇಕಾದಲ್ಲಿ ಕರಿ, ನಿನ್ನ ಹಿಂದೆ ನಾವು ಸಾಥದೇವ ತಿಳ್ಕೊಂಡು ಹತ್ತು ಮಂದಿ ಬೆನ್ ಹತ್ತಾರ. ಬೀರುವಣ್ಣ ರಾಯಬಾಗಕ್ಕೂ ಬರ್ತಾರ, ಬಿಜಾಪುರಕ್ಕೂ ಅವ್ ಬರ್ಲಾಕ ತಾಕತ್ತದ. ಮತ್ತ ಹತ್ತು ಮಂದಿ ನಾವಲ್ಲ ನೀವಲ್ಲ ತಿಳಿ ಶಟ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು ಅವನು ಹತ್ತ ಕೋದಿ ಹೊಚ್ಕೊಂಡ್ ಮನೆ ಮನ್ಕೋಬೇಕಾಗ್ತದ.
ಕೆಲಸ ಆಗೋದು.
ಈಗ ಉತ್ನಾಳ ಪರಸು ಮಾಸ್ತರ್ಗ ಉತ್ನಾಳ ಪರಸು ಮಾಸ್ತರ್ಗ ಬಂದ ಅಂಗಿ ತಗೊಂಡ ಐದು ಸಾವಿರದ ಒಂದು ನೂರು ರೂಪಾಯಿ ರೊಕ್ಕ ನನಗೆ ಮೈ ಮೇಲೆ ಹಾಕ್ಯಾರ.
ಹಾ. ಹೌದು. ಹಾ. ಹಾಕ್ಯಾರಲ್ಲ.
ಐದು ಸಾವಿರದ ಒಂದು ನೂರು ಹಾಕ್ಬೇಕಂದ್ರ ಅವ್ರ ಆಗಲೇ ಅಲ್ಲೊಬ್ಬ ಅಲ್ಲೊಬ್ಬ ಕೂತಾರ.
ಹಾ.
ನಾಲ್ಕು ಮಂದಿ ಕೂಡ್ಕೊಂಡು ಇದೊಂದು ಕೆಲಸ ನಾವು ಮಾಡ್ಬೇಕ, ಜಗತ್ತದೊಳಗ ಹುಡುಗ ಬೆಳಿಲಕತ್ತಾರ, ಅವ್ರಿಗೆ ಪ್ರೋತ್ಸಾಹ ಮಾಡ್ಬೇಕಂತ ತಿಳ್ಕೊಂಡು ಐದು ಮಂದಿ ಕೂಡ್ಕೊಂಡು ಹತ್ತು ಮಂದಿ ಕೂಡ್ಕೊಂಡ ನನಗೆ ಜಗತ್ತದಾಗ ಬೆಳೆಸ್ಯಾರ ಅಂತ ಹೇಳಿ ನಾನು ಬೆಳಿಬೇಕು.
ಹೌದಾ? ಸರ, ನಿಮ್ಮನ್ನ ಅಷ್ಟೇ ಬೆಳೆಸಿಲ್ಲ, ಸಂಗೊಳ್ಳಿ ಮಹಾರಾಜರನ್ನ ಬೆಳೆಸ್ಯಾರ, ಸೊನ್ಯಾಳ ಗೌಡರನ್ನ ಬೆಳೆಸ್ಯಾರ, ನಮನಟ್ಟಿ ತುಕಾರ ಮಹಾರಾಜನ.
ಹಾ,
ಅವ್ರ ಹತ್ತು ಮಂದಿ ಕೂಡಿ ಇಂಥ ಮಾತು ಎಲ್ಲಿ ಹೇಳ್ತಾರಂತ ತಿಳ್ಕೊಂಡು ಹುಡುಕ್ಯಾಡ್ಕೊಂಡು ಹೋಗಿ ಕೂಡಿಕೊಂಡು ಹೋಗಿ ಅವ್ರನ್ನ ಬೆಳೆಸುವಂತ ಪ್ರಯತ್ನ ಮಾಡ್ಲಕತ್ತಾರ. ಈಗ ಸುಮ್ ಹೊಸಾದೈತಂದ್ರೆ ನಿನ್ನ ಕೈ ಹೆಚ್ಚಾರ ಇಷ್ಟ ಅವ್ರು.
ಕೈ ಹಚ್ಚಾರ. ಆ ಇದು ಇದು ಬೆಳೆಸೋ ಪದ್ಧತಿ, ಎಲ್ಲರೂ ಕೂಡ್ಕೊಂಡು ಮಾಡೋ ಪದ್ಧತಿ ಅದ.
ಇದು ಕೂಡಿ
ಈಗ ಮನಿ ಅದ, ಮನಿ ಸಂಸಾರದಾಗ ನಾಲ್ಕು ಮಂದಿ ಅಣ್ಣತಮ್ಮರು ಅದಾರ.
ಅದಲ್ಲ. ಹಾ. ಬ್ಯಾರೆ ಆದ್ರೆ ಚಲೋ ಆಕೈತಲ್ಲ.
ನಿಂದ್ರ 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 ನೀ ಗಡಬಡ ಮಾಡ್ಬೇಡ.
ಹಾ. ಏ, ನಾನು ತಡ್ಕೋದಾಗುದು.
ಮನ್ಯಾಗ ನಾಲ್ಕು ಮಂದಿ ಅಣ್ಣತಮ್ಮರು ಅದಾರ, ಅಗದಿ ಚಂದ ಸಂಸಾರ ನಡೆದದ.
ಅದಾರಲ್ಲ, ನಡೆದದಲ್ಲ,
ಸಾಕಷ್ಟ ಒಂದು ವರ್ಷಕ್ಕೆ ಒಂದು ಹೊಲ ಹಿಡ್ಲತ್ತಾರ.
ಹಿಡಿಲಾತ್ತಾರಲ್ಲ.
ನಾಲ್ಕು ಮಂದಿ ಒಕ್ಕಟ್ಟಿದ್ರ ರಾಯಬಾಗದಾಗ ಒಕ್ಕಟ್ಟಿದ್ದವ್ರ ಮನೆತನ ಏನು ಚಂದದ ಅತ್ತಿರು.
ಹಾ. ಹಾ.
ಏನ ನಾಲ್ಕು ಮಂದಿ ಬ್ಯಾರಾಗಿ ಚಿಪಾಟಿ ಅದಕ್ಕೆ ಆ ಕಡೆ ಒಂದ್ ಕಡೆ ಹುಲ್ಲು ಗುಡಿಸಲಾಕರ್ ಪಾಡ್ರಿ.
ಹಾ, ಬ್ಯಾರೆ ಆದ್ರೆ ನಾವು ಮಂದಿ ಕಡೆ ಕೆರಡು ಹೊಡ್ಸ್ಬೋದ್ರಿ, ಅದು ಚಲೋ ರೀ.
ಮಾಸ್ತರ, ಕೂಡಿ ಬಾಳದರ ಸ್ವರ್ಗದಾನ ಸುಖ.
ಕೂಡಿ ಬಾಳಿದ ಸ್ವರ್ಗದಾನ ಸುಖ ಇಲ್ಲ ತಿಳಿತೈತಿ.
ಆ ಆ
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ. ಲೋಕೂರ ನರಸಿಂಗನವರ ಮನೆತನ ನೋಡಿದ್ರ ತಿಳಿತೈತಿ, ಕಲಬುರಗಿ ಮುದುಕನಿಗೆ ಗೊತ್ತೈತಿ. ಹಾ ಮುದುಕಣ್ಣ, ನಿನಗ ಅದ್ರದ್ದು ಏನು ಗೊತ್ತದ?
ಗೊತ್ತದಲ್ಲ,
ಹ ನಿನಗ ಅದ್ರದ್ದು ಗುರುತಿಲ್ಲ. ಎಷ್ಟೋ ಮಂದಿ ಮನಿತನ ನೋಡ್ಲಕ್ ಹೋಗ್ತಾರ.
ಹೊಕ್ಕರಲ್ಲ
ಕೂಡಿ ಬಾಳಿದರ ಸ್ವರ್ಗದಾನ ಸುಖ ಇಲ್ಲೇ ಸಿಗತೈತಿ ಹಿಂಗ ವೇದ ಶಾಸ್ತ್ರ ಅದಾವ.
ಅದಾವ.
ಅಗಲೋದ್ರ ಸ್ವರ್ಗದಾನ ಸುಖ ಇಲ್ಲೇ ಸಿಗತ್ತದ ಯಾವ ಶಾಸ್ತ್ರದಾಗ ಹೇಳಿ ಮಂಗಳಾರತಿ ಮಾಡಿ. ಹಾ ಕಿಲ್ಲ ನೋಡು ಹುಲಿ.
ನೀ ಬೇಕು ನನಗ.
ಏ ಇರ್ಲಿ, ಯಾ ಹುಲಿ ಈಗ ಎದ್ದದ ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ ಇಟ. ಹೌದು,
ಆ ಇನ್ನ ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಪಾಳೆ ಕೊಡ್ತೀನಿ.
ಹಾಡಿ.
ಕರೆ ಪ್ರಶ್ನೆ ಉತ್ತರ ಮಾತ್ರ ನಿಮ್ಗೆ ಎಲ್ಲರಿಗೂ ನೆನಪಿರ್ಬೇಕು. ಅಲ್ಲಿ ತನ್ನ ನಮ್ಮನ್ನ ಇಬ್ಬರನ್ನು ಬಿಡಬೇಡ್ರಿ. ಅವ ಹೇಳಿದ ಕರೆಕ್ಟ್ ಅತ್ತೆ ಅದನ್ನೇ ಸಿದ್ಧ ಮಾಡ್ತೀನಿ ಅಂತಂದ್ರ ಅವ ಬೇಕಾದಾಗ ಬಂದು ನಾನು ಒದರ್ಲಿ ಗಾಡಿ ಅದನ್ನ ಬರ್ಲಾಕ ಶತಾಶತ ತಯಾರದೀನಿ. ಆದ್ರ ಅಲ್ಲಗಳದ ಆ ಮಠಮಾನೆಯವರಿಗೆ ಮಹಾರಾಜರಿಗೆ ಗದ್ದಿಗೆ ಮಹಾರಾಗೆ ಫೋನ್ ಹಚ್ತೀನು.
ಹೌದು
ಇದು ಅಲ್ಲ ನಮ್ಮ ಊರಾಗ ನಡೀದಿಲ್ಲ ಅಂತಂದ್ರ ಅದಕ್ಕೆ ನೀವು ಯಾನ ಜಜ್ಮೆಂಟ್ ಕೊಡ್ತೀರಿ ಸರ್, ಜಜ್ಮೆಂಟ್ ಕೊಡ್ಬೇಕ. ಅದು ಅಲ್ಲ ಅಂತ ಹೇಳಿ ನಾ ಬ್ಯಾರೆ ಊರ ಹೆಸರು ಹೇಳವಲ್ಲಿ ನಾವು ಅಲ್ಲಲ್ಲಿಂದ ಆ ಬ್ಯಾರೆ ಊರ ಹೆಸರು ನಾ ಹೇಳ್ತೀನೋ ಆ ಗದ್ದಿಗೆ ಮಾರಾಗ ಫೋನ್ ಇವ ಹಚ್ಚಲಿ.
ಹೌದು.
ಜೇರ್ ಕಟ್ ನಿನ್ನ ಬಲ್ಲಿ ನಂಬರ್ ಇರ್ಲಿಕ್ಕ ನಂಬರ್ ನಾ ಕೊಡ್ತೀನಿ, ತಗೊಂಡು ಫೋನ್ ಹಚ್ಚು.
ತೋ ಡಬಲ್ ಬ್ಯಾಡ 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 ಬ್ಯಾಡ.
ಏ ನಂಬರ್ ಈಗ ಕೊಡ್ಬೇಡ, ಇನ್ನ ಇನ್ನೊಮ್ಮೆ ಕೊಡಕತ್ತಿ.
ಮತ್ತೆ ಈ ಪಟಕ್ನ ಹೇಳಿ ಉತ್ತರ ಹೇಳಿದಂದ್ರ ಬ್ಯಾಡ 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 ತೋರಿಸ್ಕೋ.
ಅದಕ್ಕೆ ಇರ್ಲಿ, ಇನ್ನು ಬಾಳ ಮಾತಾಡೋದ್ರೆ ಚಾಲ ಹಾಡಿ ಪಾಳೆ ಕೊಡು.
ಹೌದು.